ಒಂಜಿ ಕರೆ ಕಾತ. ನಮಸ್ಕಾರ, ಏರು ಬಾತಿರ.
ಹಲೋ ಹಲೋ ನಮಸ್ತೆ ರಡ್ ಜನಕ್ಲ.
ನಮಸ್ಕಾರ, ವಾಮಂಜೂರದ ಅಕ್ಕೆಗೆ ಸೊಲ್ಮೇಲು.
ಜಯಂತಿ ಅಕ್ಕ, ಜಯಂತಿ ಗೊತ್ತಾಗ ಹಾ ದಾದೆ ಗೊತ್ತನ್ನೆ ಆರ್ ಪನ್ನಗ ಎಂಕ್ ನೆನೆಪಾಂಡ್ ದುಂಬುದ ನಾಗನ ಬನತ್ತ ನೆಟ್ಟು ಬನ್ಪುದ ಮರೆತ್ತನು ನೋಕಟೆದ ಮರೆತ್ತನು ಪಲ್ಲೆದ ಪಲ್ಲೆದ ಬೂರಿತ್ತನು ಆ ಒಲ್ಲೆದ ಅಂದೆ ಒಲ್ಲೆದ ನಾಣಿಲ್ದ ಇರ್ ಪನ್ನವು ಒಲ್ಲೆದ ಕೊಡಿ ಪ್ರತಿ ಒಂಜೆಕ್ಲ.
ಹಾಂ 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 ಹ್ಞೂ ಹಾಂ ಹಾಂ ಹಾಂ
ಇನಿ ದುಂಬು ಜೋಕುಲೆಗೆ ಎಲ್ಲಿ ಪುನಗ ನಂಕ್ ಮೀಪಾನಗಲ ಒಲ್ಲೆದ ಕೊಡಿ ಪ್ರತಿ ಒಂಜಿ ಚರ್ಮ ರೋಗರ್ದು ಬತ್ತಿನ ಪೂರೈಕಲೆ.
ಹಾಂ ಹಾಂ
ಇನ್ನು ಇತ್ತದ ಜೋಕುಲಗೆಂಡ ಒಲ್ಲೆದ ಕೊಡಿ ಬಂಡ ಎಂಚಿನಂದು ಗೊತ್ತುಪ್ಪಂದು ಇಚ್ಚಿ ಇಚ್ಚಿ ನಾಣಿಲ್ ಬಂಡಲ ಗೊತ್ತುಪ್ಪಂದು, ತೇರೆ ಬಂಡಲ ಗೊತ್ತುಪ್ಪಂದು, ಗೋಲಿದ ಬಂಡಲ ಗೊತ್ತುಪ್ಪಂದು.
ಗೊತ್ತುಜಿ ಗೊತ್ತುಜಿ ಗೊತ್ತುಜಿ. ಹ್ಞೂ ಗೊತ್ತಿಪ್ಪಂದು ಗೊತ್ತಿಪ್ಪಂದು.
ದುಂಬು ನಿಜವಾದಲ ನಾಗ ದೇವೆರು ಆ ನೆಟ್ಟು ಬೂರುಡೆ ಮಿತ್ತು ಜೆತ್ತೊಂತಿನಿಂದಲ ಪನ್ನೊಂಪಿನ ಒಂದು ಇತ್ತನು ಸರ್ಪೆ ಸರ್ಪೆ ಬೋದು ಬೂರು ಮಿತ್ತು ದಯಬಂಡ ಪಿಜಿನ ತಿರ್ತರ್ದು ಪುಣತೆ ಪಿಜಿನ ಒಂದು ವಾರ ಬಲ್ಯತೆ ಸರ್ಪಾಗ ಆ ಅಂಚ ಇತ್ತನು ಯಾನ್ ಪನ್ಪುನು ಇನಿತ್ತ ಕಾಲೋಡು ಬೆಮ್ಮೇರ್ ಬಂಡ ದುಮ್ಮು ನಂಕ್ ನಾಗೆಲ್ಲ ಬೆಮ್ಮೇರ್ಲ ಬಂಡ ಅಪ್ಪೆಲ ಅಮ್ಮೆಲ ಎತ್ತಿಲ ಕತ್ತನು.
ಹಾಂ ಅಂದ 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 ಅಂದ್ ಹಾಂ ಹಾಂ ಅಂದ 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 ಅಂದ್ ಹ್ಞೂ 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 ಅಂದ್ ಅಂದ್ ಹಾಂ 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 ಅಂದ್
ಬೊಕ್ಕೊಂಜಿ ತಂಬಿಲಲ ಎಂಚ ಗೊತ್ತಂಡೆ ದುಂಬು ಒಂಜಿ ಕುಟುಂಬೊಡ್ದು ಇನಿಕ್ಲ ಎಂಕಲ ಕುಟುಂಬೊಡು ಒಂಜಿ ತಂಬಿಲ ಇಡೀ ಕುಟುಂಬದಕಲ ಸೇರ್ದು ಒಂಜಿ ಉಂಡು.
ಹಾಂ ಹಾಂ ಹಾಂ
ಎಂಕಲ ತಮ್ಮಲೆ ಐನ ರಾಣಿ ಇನ್ ಇತ್ತೆ ಅವನು ಬ್ರಹ್ಮರ್ಪಣೆ ಬಿಡ್ಪಿನ ತಮ್ಮಲೆ ಇನಿಕ್ಕಲ ಇಡೀ ಕುಟುಂಬದ ಒಂಜಿ ತಂಬಿಲ ಬೇತೆನೆ.
ಹಾಂ ಹಾಂ ಹಾಂ
ಇನಿ ತೆಮ್ಮಲ ಅತ್ತಂಡಲ ತಂಬಿಲ ಬೊಂಕುಡು ಚೂರು ಜಾಸ್ತಿ ಸುರಲೆ ಬೊಂಡಲ ತಂಬಿಲ ಅವು ಬೇತೆನೆ ಆತನು.
ಹಾಂ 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 ಹಾಂ
ಆ ಪಂಡ ಇತ್ತೆ ದುಂಬುಗ್ಲ ಇತ್ತೆಗ್ಲ ವ್ಯತ್ಯಾಸ ಉಂಡತೆ.
ಹಾಂ ಅಂದ್ ಅಂದ್ ಅಂದ್
ದುಂಬು ನಮ್ಮ ಮುಲಿತೆಲ್ಲ ಇತ್ತ ಇನಿ ಸ್ಲ್ಯಾಪುಗ್ ಬತ್ತ
ಹಾಂ ದುಂಬು ನಮ್ಮ ಅಂದಿತ್ತುಂಡು ಇತ್ತ ಎನ್ನ ಎನ್ನ ಅಂದ್ ನಮ್ಮ ಯಾವುದು ಎನ್ನಂಜಿ ಬೋಡು ಅಂದ್ ಅಂಚ.
ನಮ್ಮ ಇಜ್ಜಿ ಇತ್ತೆ ಎಂಚಿನ ಗೊತ್ತನೆ ನಮ್ಮ ಪನ್ಪಿ ನಮ್ಮ ಪನ್ಪಿನ ಪೋತುನಿ ಎನ್ನ ಪನ್ಪಿನ ಬೈದನಿತ್ತೆ.
ಹಾಂ ಹಾಂ ಎನ್ನ ಅಲ್ಲ ರಡ್ಡ ಎನ್ನಂಜಿ ನಾಲ್ ಅಂದ್ ಅಂಚ.
ಆ ಬೊಕ್ಕ ಅಂದ್ ಅವೇ ಪನ್ಯಾನು ಎಂಚಿನ ಗೊತ್ತನೆ ಅಕಲ್ಲ ಕುಟುಂಬ ಈತ ತಂಬಿಲ ಆತನಿಗೆ ನಮ್ಮ ರಡ್ಡೆ ಹೆಚ್ಚಾಡು ಅಂದ್. ಆ ಇನಿ ಅಡಿಗ ಬತ್ತ ಮುಟ್ಟುದ ಬೊಕ್ಕ ಎಂಚಿನ ಗೊತ್ತನೆ ದೈವಾರಾಧನೆದ ಬಗ್ಗೆ ಎಲ್ಲ ಅಂಚೆನೆ ದಾದೆ ಗೊತ್ತನೆ ದುಂಬುದಕುಲು ಒಂಜಿ ದೈವದ ಎಂಚಿನ ರಾಜ ದೈವಲಾಡ ಐತ ಕೊಡಿಯಾಡಿಟ ಐಕ್ ಸೇರ್ನಂಚಿನ ವರ್ಗ ಗುತ್ತು ಬರ್ಕೆ ಏರ್ಲ ರಡ್ಡು ಪಾತೆರ ಪಂಡನೆ ಪೂ ಪಾತದು.
ಅಂದ್ ಹ್ಞೂ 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 ಹ್ಞೂ
ಇನಿ ಓಡೆ ಆತನ ಬಂತನ ಗೊತ್ತನೆ ಪೂ ಕೈಟ್ ಇತ್ತದು ಅವು ಬಚ್ಚುನ ಎಂಗೆಲ ಮೊಕಲ್ನ ಮುಗ್ಗಿಜಿ ದೈವಗ್ಲ ಅವು ಮೆನ ತಿಗಲ್ದ ಕಟ್ಟ ಎಪ ಕೈದ್ ಮಲ್ಪುಯಿ ಆ ಪನ್ಪುನ ಪರಿಸ್ಥಿತಿಗಳ ಬತ್ತು ಮುಟ್ಟುದ ನಮ.
ಆತೆ. ಹ್ಞೂ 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 ಆತೆ. ಹ್ಞೂ ಹ್ಞೂ
ಹೇ ಗೊತ್ತನೆ ದೈವ ಅವ್ವೇ ನಾಗೆಲ ಅವ್ವೇ ಬೆಮ್ಮೇರ್ಲ ಅವ್ವೇ ದೈವಲ ಅವ್ವೇ ನಿಜವಾದಲ.
ಹ್ಞೂ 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 ಹ್ಞೂ
ಆ ರೀತಿ ಮೇಗಿನ ಮನೆ ಕುಲ್ದೀರ ಅರ್ನ ಎದುರು ಎಂಕುಲೊಂಜಿ ಎಲ್ಲಿ ಜೋಕುಲ್ ಲೆಕ್ಕ ಆಂಡ ಎಂಕುಲು ಪನ್ಪುನು ಈರ್ನ ಎದುರ್ಲ ಎಂಕುಲೊಂಜಿ ಇಂದು ಆಂಡ ದಾದೆ ಗೊತ್ತುಂಡೆ ನಮ ದುಂಬುದಾಕಲ್ನ ಒಂಜಿ ಪಾತೆರ ಪಂಡಿನಾಲ ದೊಂಡೆಡ ಒಡ್ಡ ಆ ಆ ಒಂದ್ ಇತ್ತನು ಆಂಡ ನನ ಆಯರ ಬಂಗಂಡು.
ಹ್ಞೂ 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 ಅಂದ್ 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 ಐಕ ಸರಳ ಹಾಕಿದ್ದು ಪನ್ನ ಪಂಡಿನಾಲೆ ದೊಂಡೆಡಾಡ ಆ ಒಂದು ಇತ್ತಂಡ ಇತ್ತೆ ಬನ ದುಂಬುದಲಕ್ಕ ಇತ್ತಂಡ ಆ ಬನಕು ಬೋದು ಬತ್ತಿನಗ್ಲ ಐಕ ಕೂಡ ಮರ್ದ ಮೂಲಿಗೆ ಎತ್ತನ ಆರೋಗ್ಯ ಅಂತ.
ಹ ಇಚ್ಚಪ್ಪ ಬನ ಎಂಚಿನೆ ಐಕು ಇಜ್ಜಿ ಸರ್ಪೆ ಓಡೆ ಬರ್ಪಿ ನೀರ್ ಪನ್ನೆಂಗೆ ನಾನಿಲು ಒಂಡು ಒಲ್ಲೆದ ಕೊಡಿ ಒಂಡು ನೇಟಿಲು ಒಂಡು ಇನಿ ಒಂದು ಕರ್ಮರ್ ಓಂಡು ಕುಂಟಾಲ್ ಓಂಡು ತಾರೋಲು ಓಂಡು
ಹಾ ಇತ್ತ ಆತದಾಯೆ ಸರ್ಪಗು ಒಂಜಿ ಚೂರು ಜೋರು ಬರ್ಸ ಬನ್ನಾಗ ಬೆಪ್ಪು ಆಯರೆ ಪುಂಚನೆಜ್ಜಿ. ಹ್ಮ್ ಅಂದ್
ಪುಂಚನೆ ಇಜ್ಜಿ ಪುಂಚ ಓಂಡು ಪುಂಚನನ ಪತ್ತು ವರ್ಷ ಬೊಂಡ ಅಂದು ನಮ್ಮನೆ ಕಟ್ಟೋಡವು ಮಣ್ಣಡು ಅಂಚಿನ ಕಾಲಲ ಕಾಲಲ ಬರು ಅಣ್ಣ ಇಂಚಿನ ಗೊತ್ತು
ಅಂದಂದ್ ಮಲ್ಲ ಮ ಮಲ್ಲ ಮಲ್ಲ ಲೇಔಟ್ ಮಲ್ಪುಂಡ ಒಂಜಿ ಪುಂಚನ ಒಂಜಿ ಕಡೆಗೆ ಪಗಪೆರ್ಲ ಆಪುಂಡು.
ಆ ಈಚಿ ಇಜ್ಜಿ ದಾದೆ ಗೊತ್ತಾತನ ದಯಾನಂದಣ್ಣ ಇನಿ ನಮ್ಮ ಕಾಸುದ ಪಿರವು ಪೋಂದುಲ್ಲ ಕಾಸುದ ಪಿರವು ದಾಯ ಗೊತ್ತುಂಡಿ ದೈವ ದೇವರೆಗ್ಲ ಅಂಚೆನೆ ನಮ್ಮ ಬಂಗಾರನು ಆ ಆ
ಹ್ಮ್ ಹ್ಮ್ ಅಂದ್ ಅಂದ್ ಹ್ಮ್ ಅತೆ ಅತ್ತಿ ಅಕ್ಕ ಇತ್ತೆ ಈ ಕುಟುಂಬದೈತೆ ಉಮೇಶ್ ರೈಕುಲು ನಮ್ಮಲ್ಲ ಈರ್ಲ ಒಂಜಿ ಈರ್ನ ಕುಟುಂಬದ ಒಂಜಿ ಒಂದು ಹಿರಿಯ ಒಂಜವು ಈ ಪಾಠ ನನ್ನ ದುಂಬುದ ದಿನಕ್ಲೆಗೆ ನಿಖಲ ದುಂಬುದ ಪೀಳಿಗೆ ಕೊರ್ರೆ ಸಾಧ್ಯಜ್ಜ.
ಅಂದ್ ಉಲ್ಲ ಉಲ್ಲ ಆ ಅತ್ತು ಕೊರೋಲಿ ಎಂಚಿನೆ ಗೊತ್ತಂದ್ರೆ ಕೇನು ನಕುಲಿತ್ತಂಡ ಕೊರೊಲಿ ನನ್ನದ ಜೋಕುಲ ಅವನು ಕೇಂಡೇರು
ಹಾಂ ಹಾಂ ಅವೇನು ಒರಾನಕ್ಕೆ ಏನಾಯರೆ ಹಂತ ಹಂತವಾದ ಕೇನ್ ಪಾಯರೆ ಸಾಧ್ಯಜ್ಜ.
ಅವನು ಬುಡ್ಪಾದು ಬುಡ್ಪಾದು ನಮ್ಮ ಪನಿಯರ ತೀರ್ಂಡಾವು ಇನಿ ಇನಿ ಅಂದ್ ಅವನು ಮಲ್ತಂಡಾವು ಇನಿ ಮ್ಯಾಗಿ ತಿನ್ಪಿನ ಜೋಕುಲು ಇರ್ನ ರೊಟ್ಟಿ ತಿನ್ಪುಜಿ ಬಂಡ ದುಂಬುದ ನಮ್ಮ ರೊಟ್ಟಿ ತಿನ್ಪುಜ ಬಂದು ಇರ್ನ ಮ್ಯಾಗಿ ತಿನ್ಪ ಪನ್ಪಿನ ಜೋಕುಲೆಗೆ ಅರ್ಥ ಒಂದು ಯಾನ್ ದುಂಬು ನಮ್ಮ ಅಪ್ಪೆ ಅಲ್ಲು ಅಂದು ದಾದೆ ಗೊತ್ತ ಆ ದಾದೆ ಗೊತ್ತನೆ ನಮ್ಮ ಅಪ್ಪೆ ಅಲ್ಲು ದುಂಬು ಮಣ್ಣದ ಕರದಾರಿಂಡ ಆಯ್ತ ಓಡು ರೊಟ್ಟಿ ಬತ್ತದೀನಿ ಆ ಅವನು ತಿಂತಿನ ನೆನೆಪುಲಂಡು ನಂಕ್ ಪೂರಲಂಡು.
ಹಾಂ ಅವೇನೊಂಜಿ ಪಂಡದು ಒಂಜಿ ಹಠ ಪತ್ತದ ಸುರು ಮಲ್ತಂಡ. ಹಾಂ ಹ್ಞೂ ಹ್ಞೂ ಅಂದ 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 ಈರೊಂಜಿ ಈರೊಂಚೂರು ಪರಿಷ್ಕರಣೆ ಮಲ್ತಾರೆ ಮುರ್ಕ ತಿನ್ಪೆ ಬಂಡ್ಪೆನ ಇಂಚ ಬಂಡಾರೆ. ಅಂದಪ್ಪ ಅಂದ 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 ಅಂದ್ ಎನ್ನ ಅಮ್ಮ ದರಿದಿನ ಒಂಜಿ ಕರನು ಕಂಕನೆ ಮಾಡ್ದು ಓಲ ಪುಚ್ಚನ ನಾಯ ಪತ್ತಿನ ಕೋರ್ದಗಿನ್ನಿನ ಮಿತ್ತುಡು ತಿಪ್ಪಿಡು ಅರೆತದು ಜೀವ ಮಲ್ದಿನ ಎಂಗ್ಲಿಗೆ ಆಶ್ಚರ್ಯ.
ಆ ಆ ಆ ಆ ಅಂದ್ ಅಂದ್ ಅತ್ತು ದುಂಬು ನಮಕ ಗಿಡಿಗೊನೊಂಡಂಡತಿ ಗಿಡಿಗೊನಂಡ ಮಣ್ಣದ ಬಿಸಲೆ ದಟ್ಟು ಪಾಡ್ದು ನಮ್ಮ ತಿಪ್ಪಿನೊಂದು ಮಲ್ತದ ಅವನು ಜೀವ ಮಲ್ತೊಂದಿತ್ತ ಅರೆಪುನು ಅವನ ಮೇಲ್ಡ್ ಅಂದ್ ದುಂಬು ನಂಕ್ ಪ್ರತಿ ಒಂಜಿಲ್ಲ ಎಂಜಿನ ಗೊತ್ತುಂಡೆ ಒಂಜಿ ತರೆ ಕುತ್ತುಂಡಲ ತಟ್ಟೆ ಅರೆತದ ಪಾಡೊಂದಿತ್ತ ಇತ್ತೆ ಎಂಕ್ಲೆ ಮರ್ಲು ಬನ್ವೆ ಡಾಕ್ಟರ್ ನಕುಲ ಪನ್ಪೆರ್ ಅಕ್ಲೆ ಮರ್ಲು
ಹಾಗೆ ಅರೆ ಅರೆ ತಂದ ಐಕೆ ಕೂಡ ಚೈತನ್ಯ ಗಣಪನ ಹ್ಞೂ ಅಂದ್ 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 ಈರು ಈರು ಒಂಜಿ ದಿನ ಒಂದೇ ಚಾವಡಿಗೆ ಬರಡು ಈರೇನು ಕುಲ್ಲಾದಂತೆ ಪಾತೆರ್ಗ ಕರೆ ಮಲ್ತಿನಕ್ಕೆ ಮಸ್ತ್ ಸೊಲ್ಮೇಲೆ ಇರೇಗೆ ಅಂದ ಸೊಲ್ಮೇಲೆ ಸೊಲ್ಮೇಲೆ ಆರು ಭಾರಿ ನೆತ್ತ ಬಗ್ಗೆ ಅಂತೆ ತೆರಿದಿನಾರು
ಆ ವಾ ವಾ.
ಅಭಿರುಚಿ ಇತ್ತಿನ
ಅಂದ ಅಭಿ ಅಭಿರುಚಿ ಇಲ್ಲ ಬೊಕ್ಕ ನಮ್ಮ ಟಿ ವಿದ ಬಗ್ಗೆ ಭಾರಿ ಯಾರಿಗೆ ಮೋಕೆ ಅಭಿಮಾನ ಅಭಿಮಾನ ಇತ್ತೆ ನಮ್ಮ ನಾಗರ ಪಂಚಮಿದ ನಾಗರ ನಾಗಗ ತನುಮೈಪುನ ವಿಷಯ ಬಂದಾಗ ಅವು ಪೂರ ಸರಿ.
ಅಭಿಮಾನ.
ಇತ್ತೆ ನಾಗನಡೆ ಬರ್ಪುನ ಒಂಜಿ ಮನಸ್ಥಿತಿ ನಮ್ಮ ಎಂಚ ಪೂಜೆ ಮಲ್ಪ ಬನ ಇಂಚೊಂಡು ನನೊಂಜಿ ಬೊಕ್ಕೊಂಜಿ ಮಲ್ಪುನ ಇರ್ತಲ್ಲ ಕುಟುಂಬದ ನಾಗೆಂದ ಬೇಕು ಕುಟುಂಬದಡೆ ಒಂಜಿ ಕುಟುಂಬದ ಜೋಕುಲು ಪೋಪುನ ಮಾನಸಿಕತೆ ತೆಂಚೊಂಡು
ಇತ್ತೆ ಇಂಚಿಪ್ಪ ಒಂತೆ ಜೋಕುಲ್ಲ ಸುಧಾರ್ದ ಒಂತೆ ಆಂಡಲ ಅವಿ ನಮ್ಮ ಎಲ್ಲಿಡೆ ಶುರು ಮನ್ಪೊಡು ಪಂಡ ಅವು ಪೋಡಿಗೆ ಎಂದತ್ತು ಇಂಚಿನ ದಿನ ತಾನಿ ನಮ್ಮ ಅಡೆ ಪೋಡೆ ಅವು ದಾಯೆ ಪೋಡುಂದಾಕ್ಲೇನು ವಿವರ ವಿವರವಾದ ನಮ್ಮ ಪನೋಡು.
ಅಂತ ಹಾಂ ಶುರು ಮಲ್ಪ ಹೋಗ್ಬಿಡು ತೆರಿಪೋಡು.
ನಮ್ಮ ನಮ್ಮ ಕುಟುಂಬ ಬಂಡೆ ಎಂಚಿನ, ಸಂಬಂಧ ಬಂಡೆ ಎಂಚಿನ, ನಮ್ಮ ನಾಗೆ ದಾಯೆ, ಹಿರಿಯಾಕುಲ್ ದಾಯೆ, ನಮ್ಮ ದೈವ ದೇವರ ದಾಯೆ, ನಮ್ಮ ಅವರ ನೇಮಗೋರ ದಾಯ ಪೋಡು, ಖಾಲಿ ಅಲ್ಪ ತೂದು ತುಯ್ಯರ ಪೋಪಿನತ್ತು ನೇಮದಾನಿ ನಮ್ಮಡೆ ಪೋಡು ದಾಯ ಪೋಪಿನಿ ನಮ್ಮ ಸಂಬಂಧ ಒರಿಯೋಡ ಅವು ಮಾತ ಒರಿಯೋಡಂಡ ಒಂದು ಮಾತ ನಾಗನ ನಾಗನ ಪ ಪನವು ಕಟ್ನಾನಿ ಒರಿಂಜಿ ಪನವು ಪಾಡ್ರೆ ಪೋ ಅಡೆಮುಟ್ಟ ಪೋಡ ಪನ್ಪಿನ ಮನಸ್ಸ ಬರ್ರ ಬಲ್ಲಿ ಬಲ್ಲಿ ಆ ಪನವದ ಒಂಜಿ ಪ್ರಾಮುಖ್ಯತೆ ಎಂಚಿನ ಅವು ಓಡೆ ಎತ್ತುಂಡು ಐತ ಫಲ ನಂಕ್ ದಾದ ತಿಕ್ಕುಂಡು ಆ ನಂಬಿಕೆ ಬೋಡು ನಮ್ಮ ಆಕಲಿಗೈನು ಮನವರಿಕೆ ಮಲ್ಪೊಡು ಎಲ್ಲಿಡೆ.
ಹಾಂ ಹ್ಞೂ ಹಾಂ ಬರ್ರೆ ಬಲ್ಲಿ ಬರ್ರೆ ಬಲ್ಲಿ. ಹಾಂ ಅಂದ್ ಎತ್ತುಂಡು ತಿಕ್ಕುಂಡು. ಹಾಂ ಅಂದ್
ಇತ್ತೆ ಯಾನೊಂಜಿ ಎಲ್ಲಿ ತಾರ ಪನ್ನೆಗೆ ಎಲ್ಲಿ ಅನ್ಪೆ ಎಂಕಲ್ನ ಇತ್ತೆ ಮೇಗಿನ ಮನೆ ತಲ್ಪ ಸಾಧಾರಣ ಒಂಜಿ ಪತ್ತು ಐವ ಇಲ್ಲುಂಡು.
ಹಾಂ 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 ಹಾಂ
ಇನಿಕ್ಲ ಆನು ಪೊಣ್ಣು ಜೋಕುಲು ಕಾಂಡಲಕ್ಕದು ಚಾವಡಿಗೆ ಪೋವಂದ ಹೆಜ್ಜಿ ಪಂಡ ಎಲ್ಲಿಡೆ ಅಭ್ಯಾಸ ಮಲ್ತದು.
ಹಾಂ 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 ಅಭ್ಯಾಸ ಮಲ್ದ
ಇನ್ನು ಕಾಣಲಕ್ಕದಕ್ಕಲು ದೇವಸ್ಥಾನಕ್ಕೆ ಪೋಯಿಜಿನ್ನಲ್ಲ ಕಾಂಡ ಚಾವಡಿಗೆ ಪೋದು ಒಂಜಿ ಒಂಜಿ ಕೈ ಮುಗಿದು ಅಡ್ಡ ಬುರ್ದು ಒಂಜಿ ಗಂಧ ಬಾಡ್ದು ಇನಿಕ್ಲ ಬರ್ಪೇರು ದಾಯ ಪಂಡ ಇಲ್ಲದಕ್ಕಲು ಮಾತೆರ್ಲಕ್ಕಲು ಅಕ್ಲೆಗೆ ಐನ ಅಭ್ಯಾಸ ಮಲ್ತದೇರು.
ಹಾಂ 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 ಹಾಂ
ಅಂಚಂಡ ಮಲ್ತಂಡ ಆಪುಂಡು ಪನ್ಪಿನ ಒಂಜಿ ಅವು.
ಮುರಣಿ ದೈವ ನಡೆ ಕಾರ್ಯಕ್ರಮಕ್ಕೆ ಪಟ್ರೆ ಜುಮಾದಿ ನಡೆ ಪೋಯ ಅಲ್ತ ಗಡಿಬತ್ತಿನಾರು ಬಯ್ಯಾನಗ ಪೂರ ಮೀದು ಬತ್ತದಾರ ಒಂಜಿ ಗಂಟೆ ಹಾಕನಾಗ ಜೋಕುಲು ಒಂಜಿ ಪಾರು ಬತ್ತದ ಒಂಜಿ ಗಂಟೆ ದೋಲ್ ಗಂಟೆ ಬಟ್ಟದ ತಾಯ್ರಾತನದನ್ನು ರೋಮಾಂಚನ ಅಂಡ್ ಆರು ಆತ ಪ್ರೀತಿ ಮಲ್ಪೇರು ಗಡಿಬತ್ತಿನಾರು ಜೋಕುಲು ಪೂರ ಬರ್ಪನೆ ಈ ಕಿಂದರಿ ಜೋಗಿನ ನೆಕ್ಕಿ ಎಲಿಕುಲು ಬತ್ತಿ ಅಂದ್ ತಾಯಾರ ಮಲ್ಪಡ.
ಹಾಂ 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 ತಂಬಡು ಹಾಂ ಅಂದ ಅವೇ ಹಾಂ ಜೋಕುಲ್ನ ತಪ್ಪತ್ತು ಹಾಂ ಬಾರಿ ಬತ್ತಿಲ್ಲಕ ಅವು ಜೋಕುಲೆನ್ ನಮ್ಮ ತಯಾರು ಮಲ್ಪೊಡು ಎಲ್ಲಿಡೆ ದಾಯ ಬರ್ಪಿನಿ ಬತ್ತಿನ ದಾದಾಪುಂಡು ಅಲ್ಪ ಇಂಚ ನೆಮ್ಮದಿ ದಿಕ್ಕು ನಿಕ್ಲೆ ಶಾಲೆ ಪೋನಾಗ ಕೈ ಮುಗಿದು ಪೋಲೆ ನಿಕ್ಲದೆಲ್ಲ ತೊಂದರೆ ಅಂಡ ಬೆರಿಸಾಯ ಉಪ್ಪುಂಡು ಅವು ಒಲ್ಪಾಂಡ ಒಂಜಿ ನಿದರ್ಶನ ಆಗ್ಲೇ ತೋಜುಂಡು ಬೊಕ್ಕಾಕಲು ವೃದ್ಧಿ ಆಪುಂಡು.
ಹಾಂ ಆತ್ಮ ಆತ್ಮಸ್ಥೈರ್ಯ ವೃದ್ಧಿ ಆಪಣಾಗಲ್ಲ ಹಾಂ
ಅಪ್ಪಕಾಕುಲ ನಂಬುವೆರು ಅಂದ್ ಅಜ್ಜಿಯರು ಪಂತೇರು ಅತನ ದೊಡ್ಡಪ್ಪ ಪಂತೇರು ಇಂಚ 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 ಪಂಡದು ಅವೇನು ನಮ್ಮ ಆಕಲೆಗ್ ಮನವರಿಕೆ ಮಲ್ಪುನ ಮುಖ್ಯ ಐತೆ.
ಮುಖ್ಯ.
ಅದು ಬರ್ಪುಜೇರು ಬರ್ಪುಜೇರು ನಮ್ಮ ಪಂಡದ್ದು ಆಕಲೇನು ದೂರ ನೂಕುನತ್ತು ಬರಂದಿನ ದಾಯ ಬರ್ಪುಜ ದಾದಾ ಆತಂದು ತೂಲೈ ಬಲ
ಈರು ಬರ್ ಅವು ನಮ್ಮ ತಪ್ಪು, ದೂರ ನೌಕನದಾಗಲಿ ಹಾಂ ಐತ ಬಗ್ಗೆ ಇಂಜಿ ರುಚಿ ಪುಟ್ಟವು ದುಂಬುದಾಗಲು ಪನ್ಪನ ಕ್ರಮ ಪೋಡಿಗೆತ್ತ ಹಾಂ ಅಭಿರುಚಿ ಪುಟ್ಟು ಈರು ಪನ್ನ ಪಾತ್ರೆಗನ ಇರಗಡ ಪಂಡರಿ ಒಂದೇನು ಪೂರ ತೆರಿಪಂಡ ಮಾತ್ರ ಜೋಕುಲೆಗೆ ಎಂಕುರ ಆಪಿನೆ ಈರು ಪನ್ನ ಭಾರಿ ಸತ್ಯ ಎಂಚ ನೆತ್ತ ಕಟ್ಟಕ್ರಮಗಳು ಜನಕ್ಲೆ ತೆರಿಪಂಡ ಕಡಾಖಂಡಿತ ಅಗಲು ಪರಿವರ್ತನೆ ಆಪೇರು.
ರುಚಿ ಪುಟ್ಟವಡು ರುಚಿ ಪೋಡಿಗೆ ಅತ್ತು ಅಭಿರುಚಿ ಅವಡು ಅಕ್ಲೆಗ್ ಆಸಕ್ತಿ ಬೋಡು ಹಾಂ ಅಂದು ಹಾಂ
ಒಂದ್ಸರಿ ಹೆಜಮಾಡಿ ಗರಡಿ ಮನೆತ ಮೋಹನ ಆಳ್ವೇರು ಪಣದುಲ್ಲೇರು ಮೋಹನ ಆಳ್ವೇರು ಗರಡಿ ಮನೆತಾರ ಆರು ಒಂಜಿ ಸರ್ತಿ ಪೂರ ನೇಮೋಲ್ ಎತ್ತಾನ ಆರು ಒಂಜಿ ಕನ್ನಡ ಕಡೆ ಕನ್ನಡ ನೀರು ಬತ್ತಾರೆ ಬಂಡೇರು ಯಾನು ಬೇತೆ ಬೇತೆ ರೀತಿಯ ನನ್ನ ಖರ್ಚು ಮಲ್ಪೇರು ದಯಾನಂದಣ್ಣ ಅಂಚಾಂಡು ಇಂಚಾಂಡು ಆತ ಬಂಗಾಂಡು ಈತ ಬಂಗಾಂಡು ಕಟ್ಟ ಕಡೆಕ್ ಈರ್ನೊಂಜಿ ನುಡಿ ಕಟ್ಟಿಗೆಂಡು ಪಾತೆರ ನಾಗಪ್ಪೆ ಅಣ್ಣಪ್ಪೆ ತಿಮ್ಮಪ್ಪೆ ನಾಗಗ ತನುಮೈ ಪೊಡಾಯಿನವು ಮುಡಿಪು ಕಟ್ಟುಡಾಯಿನವು ಅಂಚಿನ ನಮ್ಗೆ ಕುಟುಂಬದಡೆ ಪೋಪನ ಇನ್ನು ಕಡಕ್ಕು ಪಂಡದಾಯ ಬೊಕ್ಕ ಈತ ಮಲ್ತಂಡ ನಂಗೆ ಅನುಗ್ರಹ ಉಂಡು ಪಂಡದಾಯ ಬೊಕ್ಕ ಎಂಕ ಇಟ್ಟು ಪ್ರಯೋಜನ ಅನ್ನೋದು ಪನ್ನಗ ಎಂಕುಲ ಕಣ್ಣೀರು ಬತ್ತನ ನಮ್ಮೊಂಜಿ ಪಂಡು ನಾವು ಸಾರ್ಥಕ ಅಂಡು ಒರಿಯತ್ತಂಡ ಒರಿಯವೇನು ಅನುಕರಣೆ ಮಲ್ಪೇರುತ್ತೆ ಏನು ಇತ್ತ ಈರ್ನ ಪಣ್ಪನ ಪಾತ್ರ ಈರವಳು ಒಂಜಾತಿ ಯಾನ್ ತೂತಿನ ಕನ್ನಡ ಈರನ ಮುಖಸ್ತುತಿ ನಮ್ಮ ಮಾಧ್ಯಮದ ಪಣ್ಪನತ್ತು ಅವಳು ಒಂಜಿ ಆ ಪ್ರದೇಶದ ಒಂಜಿ ಸೇರ್ಸವನ ಆ ದೈವದ ಒಂಜಿ ಆರಾಧನೆ ಮಲ್ಪನ ಪೊರ್ಲು ಆ ಕಟ್ಟಕ್ರಮಕ್ಲಕ್ಕೆ ವ್ಯತ್ಯಾಸ ಒಂದನಲ್ಕ ಆ ಪ್ರದೇಶದ ಜೋಕ್ಲೇನ ಪೂರ ಒಟ್ಟುಬಾರ್ದು ಮಲ್ಪನವು ಒಂದು ಪೂರ ದುಂಬದ ಪೀಳಿಗೆಗೆ
ಗೊತ್ತು ನಂದು ಅಂದು ಹಾಂ ಹ್ಞೂ ಏನು ಒಂದು ಜೋಕುಲು ಬತ್ತೆರಡ ಅಲ್ಪ ಒಂಜಿ ಎಡ್ಡೆ ಪ್ರಾರ್ಥನೆ ಇಂಚಿಂಚಿನ ಬಾಲ ಬೈದುಂಡು ಅವು ವಿದ್ಯಾಭ್ಯಾಸ ಉಂಡು ಅವೆಂಕ್ ಒಂಜಿ ಬೆರಿಸಾಯದು ಐಕ್ ಪೋಯಿನಲ್ಪ ಬತ್ತಿನಲ್ಪ ಐಕ್ಲನ್ ರಕ್ಷಣೆ ಮಲ್ತು ಕಾಪುಲ ಅಂದ್ ಪನ್ನಾಗ ಕೆಬಿ ಕೊರ್ಪೇರು ಅವು ಇಂಚ ಪಂಡೇರು ದೈವಡ ಪಂಡೇರು ಎಂಕ್ ಬರ್ಪಿ ಸಲ ಯಾನ್ ಪೋಡು ಎಂಕ್ ಪ್ರಾರ್ಥನೆ ಮಲ್ಪೇರು ಅಂಚೆನೆ ಅಂಚೆನೆ ಒರಿ ಬಂಗೋಡು ಬತ್ತೆ ಬಂಗೋಡು ಬತ್ತಿನ ಅಲ್ಪ ಒಂಚೂರು ಆಯನ್ ಬಂಗಾದ ದೂರ ದಿಪ್ಪಿನತ್ತು ಆಯನ್ ಒಂಚೂರು ಬೇರೆ ಪೂಜೆ ದಾದ ಅಣ್ಣ ದಾದ ಆತನ ದಾ ದಾಲ ಪೋಡಿ ಅಡ್ಚಿ ನಿನ್ನನ್ನು ಬುಡ್ದು ಪಾಡೇರು ಈ ನಂಬು ನಿಕ್ ನಂಬರ ನಂಬಿಕೆ ಉಂಡ ಯಾ ನಿಜವಾದ ಮೂಲ ಆಪುಂಡು ಅಂಚ ಪಾತ ಅಂಚಿನ ಮಾತ ಸಂದರ್ಭ ಮಾತ ಅವೈಕ್ ಮುಟ್ಟ ಬರ್ಪಿನತ್ತಂದೆ ನಿಜ ಪೋಯ ಲಕ್ಕಿ ಅಂಚ ಬನ್ನ ಪಾತೆರ ಬಲ್ಲಿ ಬತ್ತಿನ ಏರೆಗಲ ಅಂಚ
ಹಾಂ ಹಾಂ ಕಿವಿ ಹಾಂ ಪೋಡು ಪ್ರಾರ್ಥನೆ ಅಲ್ಪೇರು. ಹಾಂ ದೂರದೀಪಿನ. ಹಾಂ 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 ಪನ್ ಹಾಂ ಹಾಂ ಸರಿ ಉಂಡು. ಒರಿಯಾಗ ಆತ್ಮಸ್ಥೈರ್ಯ ಕುಸಿಯುವನ ಸಂದರ್ಭಡು ಆ ದುಶ್ಚಟದಂಚಿ ಪೋವಂದೆ ಅತ್ತಂಡ ಜೀವದೆತ್ತೊಂಡ್ರೆ ಪೋವಂದೆ ಆ ಏನನ್ನು ಕಾಪುನೊಂಜಿ ಶಕ್ತಿ ಉಂಡು ಅತ್ತನ ಐತ ಬಗ್ಗೆ ಪ್ರಾರ್ಥನೆ ಮಲ್ಪನಂಗ್ಲ ಯಜಮಾನ್ರಲ್ಲೇ ಪಣ್ಪುನ ಭಾವನೆ ಒಂಜಿ ಕುಟುಂಬದಿಲ್ಲ ಜಿಂಜಾಣದ ಖಂಡಿತವಾದ್ಲ ಒಂಜಿ ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಸಾಧ್ಯತೆ ಉಂಡಿತೆ.
ಹಾಂ ವಾಂದಿಲ್ಲಕ್ಕ ವಾಂದಿಲ್ಲಕ್ಕ ಅಂದು ಜಿಂಜಾಂಡ ಅಂಡ
ನಾಗನ ಬಗ್ಗೆ ಟಾಣ್ ನಾಗನ ನಮಕ್ ಬನ ಒರಿಯೋಡು ಐತೊಟ್ಟಿಗೆ ನೆತ್ತ ದೈಕಲ್ನ ಪೊಲಬುಲು ಒಂದು ಜೋಕುಲೆಗೆ ನನ್ನ ದುಂಬುದ ಪೀಳಿಗೆಗೆ ಒಂದನ್ನು ತೆರಿಪವಡು ಆತತ್ತಂದೆ ಈ ಆಯುರ್ವೇದದ ಮಹತ್ವ ಆ ಜನಗಳಿಗೆ ಸರಿಯಾದ ಎತ್ತುನ ಕೆಲಸ.
ಅಂದು ಒರಿಯೋಡೆ ಖಂಡಿತ ಬೋರ್ಡು ಬೋರ್ಡು ಬೋರ್ಡೆ
ನಮ್ಮ ದುಂಬುದ ಪೊಂಗರದ ತಿಪ್ಪಲೆ ಮಾಡುವಂತೇನೆ ಬಲಿ ನಂದು ಎಂಕಿತ್ತೆಲೆ ನಮ್ಮನ ಅಮ್ಮ ಹೆಂಗೆ ದೇವೇರು ಎಂಕಲ್ನ ಅಮ್ಮ ಅಕ್ಕನಕಲ್ ಬಂದಾಗ ಅಕ್ಕುಲು ಕೊರೊಂತಿನ ಮರ್ದುಲು ಹಾಂ ಅವರ ಭಾರಿ ಅದ್ಭುತ.
ಪೊಂಗರ್ತಿ ಫಲ ಪಾಡ್ನ ಅಂದು ಅಂದಂದು ಮರ್ದುಲು
ಒಂದ್ಸತಿ ಬಚ್ಪೆದ ಗೋಪಿನಾಥ ಡಾಕ್ಟರ್ ನೆಂಪು ಮಲ್ಪಡು ಹಿಂಕಲ್ಲೊಂಜಿ ಅರುಣ ಶೆಟ್ರು ನಿತ್ಯರು ಅರೆಗೆ ಮುಂಕುಡೆ ನೆತ್ತಿರು ಬತ್ತನೆ ಮೇರಿನ ಸ್ಕೂಟರ್ ಎಂಕುಲು ಲೆತ್ತೊಂಬ ಲೆತ್ತೊಂಬ ಹೋದಾನಾಗ ಇಲ್ಲ ಬೆರ್ತಲು ಆಸ್ಪತ್ರೆದ ಬೆರ್ತಲು ಪೋಯಿರು ಈ ಕಿಲ್ಮೆ ಅರ್ ಬನ್ ಬನಂಚ ತಾತೇರ್ನ ಪೋಯಿರು ಒಂಜಿ ಆರ್ಸೋಗಿದ ತಪ್ಪುನ ರುಂಬೀರು ಅವು ñಕ ñಕ ಗುದ್ದಿರು ಮುಂಗು ಞಾಕ್ ಕದಿಯರು ಓಡಿ ಪೋತುನಂದು ಇಜ್ಜಿ ಮೇರ್ನ ಯಾನ್ ಪನ್ಪನೆ ಆಂಗ್ಲ ವೈದ್ಯರು ಅವತ್ತಂದೆ ಆರು ಪೆತ್ಪವನ ಡಾಕ್ಟ್ರ್ ಪನ್ಪುನೆ ಆರೇಗ ರಡ್ಡುಲ ನಾಲೆಜ್ ಇತ್ತು ನೆಟ್ ಆ ತೆರಿಯೊನ್ನ ಒಂಜಿ ಏತು ಮಲ್ಲ ಮೌಲ್ಯಯುತವಾಯಿನ ಅಂಚಿತ್ತಿನ ವಿಷಯ ಒಂಜಿ ಕರೆಗಾತ.
ಗೋಪಿನಾಥರಾಯರ್ ಗೋಪಿನಾಥರಾಯರ್ ಅಂದು ತಪ್ಪು ಕಂತ ಹಾಂ ಹಾಂ ಅಂದು ಅಂದಂದು ಡಾಕ್ಟ್ರ್ ಅಂದು ನಾಲೆಜ್ ತೆರಿಯೊಂದು ನೆಟ್ಟಾರು ಅಂದು ಅಂದಂದು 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 ಅಂದಂದು.
ನಮಸ್ಕಾರ.
ನಮಸ್ಕಾರ, ಏನು ಪುತ್ತೂರ್ದು ಮೊನ್ನೆ ಪುತ್ತೂರ್ದು ಮಾತಾಡ್ರೆ ಪ್ರಕಾಶ್ ಬಂಡಿದ್ದಾರೆ ಪಾತ್ರ ಶಿವಪ್ರಕಾಶ್ ಬಂಡಿದೆ.
ಓ ಆಯ್ ಪುದರೆ ಹಾಂ ಪನ್ಲೆ ಪನ್ಲೆ ಸರ್ ಪನ್ಲೆ.
ಯಾನ್ ನಮ್ಮ ಜೋಕ್ಲೆಗ್ ನಮ್ಮ ಮಾರ್ಕ್ಗೋಸ್ಕರ ನಮ್ಮ ಮಾತಾ ಕಹಾನಿ ಎಲ್ಲ ಬಂಟ ಔರಂಗಜೇಬನ ಮಾತ ಆಂಡ ನಮ್ಮ ಇಲ್ಲಲ್ಲಿ ಇಪ್ಪುನ ಕಲ್ಲುಟ್ಟಿನ ಪಂಜುರ್ಲಿನ ನಮ್ಮ ಕುಟುಂಬದ ಭೂತದ ಕತೆನ ಹೆಡ ಬಂಡ್ಪುಜ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಆಯನ ಮನಸ್ಸುಡು ದಿಂಜಾವಜ ಐಟ್ ದಿಂಜಾನ ಒಂಜಿ ಅಪ್ಪೆ ಕಾಪುನ ಯಾನದಲ್ಲ ತಿರ್ತು ಬೋಪೇನ ಅಂದ್
ಹ್ಞೂ ನೋ ಅಂದು
ಆ ಮನಸ್ಥಿತಿ ನಮ್ಮ ಬಿದಾಯಿ ಬರೋಡು.
ಹಾಂ ಹಾಂ
ಆ ಮನಸ್ಥಿತಿ ಬಿದಾಯಿ ಬತ್ತನ ಮಾತ್ರ ನನದ ಜೋಕುಲೆಗೆ ನಮ್ಮ ಸಂಸಾರ ಆಯ್ತಾ ನಮ್ಮ ಇಂಕ್ಲು ಅರಿಬೈಲು ಸಂಸಾರ ಅಂತ ಆ ಬಾಲೆಡ ಬನೋಡು ಅರಿಬೈಲು ಸಂಸಾರ ದಾಯ ಮಗ ಇಂದೇನು ಅರಿಬೈಲು ಸಂಸಾರ ಲೆಪ್ಪು ಅಲ್ಪ ದಾಯ್ತ ವಿಶೇಷತೆ ಐನು ಮಾತ ಆ ಬಾಲೆಗೆ ಪಂಡ ಮಾತ್ರ ಗೊತ್ತಾಪಣೆ.
ಹಾಂ ಹಾಂ ಅರಿಬೈಲ್ ಬಂಡ ದಾದೆಣ್ಣ
ಅರಿಬೈಲು ಪಂಡ ಒಂಜಿ ಕೇರಳದ ಮರ್ಗಿಲ್ಡ್ ಮಂಜೇಶ್ವರದವಳು ಅವಳು ಕಂಬಳ ಉಂಡು.
ಹಾ
ಆ ಕಂಬಳಾಟ ಅರಿ ಬುಲೆಪುನ್ಗೆ ಬುಲೆಪುನಿಗೆ ಒಂಜಿ ಟೈಮ್
ಹಾ ಅಂದ್ ಬೆನ್ನೆ ಅಂದ್ ಆ ಬೋಡ್ತಿನಾತ ಅರಿಯ ಒಂದು ಇತ್ತಿನ ಬೈಲಾದಿಪ್ಪು ಬೈಲಗಂಡ.
ಅಂದ್ ಅರಿ ಹಾ ಹಾ ಹೆಚ್ಚೆಲ್ಲ ಕಂಬಳದ ಕೋರಿ ಆಪುಣೆ.
ಹ್ಮ್ ಹಾ
ಕಂಬಳದ ಕೋರಿ ನೇಮ ಮಾತ ಆಪುಂಡು, ಕಂಬಳದ ಕೋರಿದ ನೇಮ ಮಾತ.
ಅಂದಪ್ಪ ಕಂಬಳ ಕೋರಿ ನೇಮಾಪುಣ. ಹಾ ಅಂಚ
ಅಂಚನೆ ಐನ ಮಾತ ನಮ್ಮ ಪನ್ಪೆರ ಇತ್ತ ನಮ್ಮ ಪೊಂಜನಕ್ಕೆ ಪಿರಜಾರತೆ ಅಕ್ಲೆ ನಾಚಿಕೆ ಆಪುಂಡು ಯಾನ್ ಪಂಡ ಬಾಲೆದಾಲೆ ನಮ್ಮನ್ನ ಎಲ್ಲಿಯ ಮನ್ಪುಲ್ಲ ಕಾಲ ಗೊತ್ತಿಜ್ಜೆಂದು
ಹಾ ನಮ್ಮೊಟ್ಟಿ ನಮ್ಮೊಟ್ಟಿಗೆ ಪದಮಿತ್ತದ ಉಮೇಶ್ ರೈಕಲು ಉಲ್ಲೇರಿ
ಅಂದ ಆರು ಗೊತ್ತಿನಾರು
ಅಂದ ಅಂದ್. ಹಾ
ತೆರಿನ ಆ ಬೊಕ್ಕ ಗೊತ್ತಿನಾರ್ನ ಬೊಕ್ಕ ಇತ್ತ ಸಮಾಜ ಎಂಚ ಆತನ ಪಂಡ ಜನಕ್ಕುಲೆಗ್ ಒಂಜಿ ರೀತಿ ಮೂಜಿನಾಳು ತಿಕಡೆ ತಿಂಕ ಮನ್ಪುವೆರ್.
ಹಾ ಹಾ
daivaradhane ಅಡೆ ಅಡೆ ತತ್ತೊಂದುಂಡ ಅವು ಅವು ತತ್ತಲ್ಲ ನಮ್ಮ ದೇವರ ನಮ್ಮ ದೈವಲತ ತಪ್ಪುನಾಗ ನಮ್ಮ ಸಿದ್ಧ ನೋಡು ಐಕ್ಲ ಹಿರಿಯಾಕ್ಲು
ಹ್ಮ್ ಹ್ಮ್ ಅಂದ ಅಂದ ಅಂದ. ಹ್ಮ್ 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 ನರಮಾನಿಂದ ಇವಾಗ ತಪ್ಪು ನಾವು ಸಹಜ ಅತೆ.
ಅಂಚಾದ ಸಹಜ ಬದಲಾವಣೆ ಪರಿವರ್ತನೆ ಜಗತ್ತು
ಹಾಂ ಅಂಚಂದು ತಪ್ಪು ನಾವೇ ಪರಿಪಾಠ ಆಯಿರವಲ್ಲಿ ಅಂದ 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 ಅಂದ
ಬಲ್ಲಿ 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 ಯಾನು ಓಮಂತ ಆಪುಂಡು ಕೆಲ ಇತ್ತ ಆಪುಂಡು.
ದಾನೆ ಆಪುಂಡು.
ಆ ಅಂದ ಹೊರ ಒಂಜಿ ಸಲುಗೆ ಕೊರುಂಡ ಅವು ಆನಿ ಮಲ್ದೇರತ್ತ ಇನ್ನು ಇಂಚ ಮಲ್ಪುಗ ದಾನೆ ಪುಂಡು ಒಂದು ಆಯರೆ ಬಲ್ಲಿ ಅಂದ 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 ಅಂದ.
ಹಾ ಹಾ ಆಪುಂಡು. ಹಾ ಇತ್ತ ಅವು ಮಾತ ಆಯರ ಬಲ್ಲಿ ಐಕ್ ಗುತ್ತಿನಕ್ಲು ಮಾತ ಬೊಡಿಯರ ಬಲ್ಲಿ ಅಕ್ಲನಕ್ಲ ಯಾನ್ ಪನ್ಪುಂಡ ಒಂಜಿ ಗ್ರಾಮ ಕಟ್ಟಡ ಒಂಜಿ ನೆಟ್ಟು ಆ ಗ್ರಾಮದ ಗುತ್ತಿನ ಎತ್ತನ ಇನ್ನು ಬುಡಿಯರ ಬಲ್ಲಿ.
ಅಂದ ಹ್ಞೂ ಹಾಂ ಹ್ಞೂ ಹ್ಞೂ
ಇತ್ತೆ ಎಂಕ್ಲ ಮರ್ಗಿಲೆಡ್ ಮೂಲು ಕೋರ್ದ ಬಾಬುನು ಎಂಕ್ಲ ಪನ್ಪುಜ ಆಂಡ ಎಂಕ್ಲ ಮರ್ಗಿಲ್ ಮಿತ್ತ ದಾಕ್ಲ ಬತ್ತ ನಮ್ಮೂಲ್ದ ಕೋರ್ದ ಬಾಬುನ ನೆನಪು
ಹ್ಞೂ ಅಂದ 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 ಹಾಂ
ಅವು ಮಾತ ಆಯರ ಬಲ್ಲಿ.
ಅಂದ್ ಅಂದ್ ಅಂದ ಆ ಪೂರ್ವ ಕಟ್ಟಲೇನು ಬುಡಂದಿ ಲೆಕ್ಕ ಪೋಣುದಂಡ ಐತ ಒಟ್ಟಿಗೆ ಆ ಪೂರ್ವ ಕಟ್ಟದ ಪಾಟೊಳೆನು ದುಂಬುದ ಪೀಳಿಗೆ ತೆರಿಪಾವಡು ನೀರು ಪನ್ಪನೆ.
ಓ ಅಂದ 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 ಅಂದ.
ಸರಿ ಸೊಲ್ಮೇಲಿರೆ ಕರಮಲ್ತಿನಿ ಕರಮಲ್ತಿನಕ್ಕೆ ಲೆಪ್ಪು ಕೊರನಕ್ಕೆ ಬಾರಿ ಸೊಲ್ಮೇಲು ಜನಕಲ್ನ ಉಲಾಡಿಂಚಿನ ಭಾವನೆಲು ಉಂಡ ಆಂಡ ಕೆಲವು ಸರ್ತಿ ದಾದ ಆಪುಂಡು ಒಂಜಿ ತಡೆ ಆಪುಂಡು ಆರೇಗ ಬೊಡ್ಚಿಗೆ ಬೊಕ ಇಂಕದಾನೆ ಏರು ಪಣಪನೆ ನಮ್ಮ ದಾದ ಪಣ್ಣ ಪಣ್ಣನ ಕೇನು ಆ ಪಣ್ಣನ ಕೇನ್ ಅಕುಲು ಇಜ್ಜೇರು ಇಂದ.
ಉಂಡು ಉಂಡು ನಲ್ಲ ಉಲ್ಲೇರು ಜನಕ್ಕೆ. ಅಂದ್ ನೆಂಕದಾಯಗ್ ಎಂಕದೆ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂಚ ಅಂಚ ಆಪುಂಡು. ಅಂದ್ ಇಜ್ಜೆರ್ ಅಂದ್.